ಪುನೀತ್ ಕೆರೆಹಳ್ಳಿ ಅವರೇ, ಈದ್ ಮಿಲಾದ್ ಬ್ಯಾನರ್ಗಳ ವಿಚಾರವಾಗಿ ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ರಿ. ಅದಕ್ಕೆ ಪ್ರತಿರೋಧವಾಗಿ ಎಷ್ಟು ಜನ ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಎಚ್ಚರಿಕೆ ಕೊಟ್ರು. ನಿಮ್ಮ ಜೊತೆನಲ್ಲಿ ಇದ್ರಲ್ಲ, ನಿಮಗೆ ಬೆಂಬಲವಾಗಿ ನಿಂತ್ಕೊಂಡ್ರಲ್ಲ, ಭಾರತೀಯ ಜನತಾ ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾದಂತ BL Santosh ಅವರು ಒಂದು ಕಡೆ ಹೇಳಿದ್ರಲ್ಲ, ಪುನೀತ್ ಕೆರೆಹಳ್ಳಿನ ಕೇಳಿ ಗೋ ವಿಚಾರವಾಗಿ ಅಂತ, ಅದಕ್ಕೆ ಖುಷಿ ಪಟ್ರಲ್ಲ ನೀವು. ಚಕ್ರವರ್ತಿ ಸೂಲಿಬೆಲೆಯವರಾಗಿರ್ಲಿ, ಕಿರಿಕ್ ಕೀರ್ತಿ ಅವರಾಗಿರ್ಲಿ, ವಸಂತ್ ಗಿಳಿಯಾರ್ ಅವರಾಗಿರ್ಲಿ, ಇವರೆಲ್ಲರೂ ನಿಮ್ಮನ್ನ ಹೊಗಳ್ತಾ ಇದ್ರಲ್ಲ. ಈ ವಿಚಾರದಲ್ಲಿ ಯಾರಾದ್ರೂ ಬಂದು ನಿಮ್ಮ ಪರವಾಗಿ ಬೆಂಬಲವಾಗಿ ನಿಂತ್ಕೊಂಡ್ರ? ಈ ಜಟ್ಕಾ ಕಟ್ ಅಂತ ಹೇಳ್ಕೊಂಡು ನೀವು ಅಭಿಯಾನ ಮಾಡಿದ್ರಲ್ಲ, ಈ ಪ್ರಶಾಂತ್ ಸಂಬರಗಿ ಅಂತ, ಮುನೇಗೌಡ್ರಂತಹ ಎಷ್ಟು ಜನ ನಿಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು ಈ ವಿಚಾರದಲ್ಲಿ? ನಿಮ್ಮ ಜೊತೆಯಲ್ಲಿದ್ದಂತಹ ಇಬ್ಬರು ಯುವಕರು ನಿಮ್ಮ ಮೇಲೆ ಬೈದ್ಬಿಟ್ರು ಅಂತೇಳಿ ಎರಡು ವಿಡಿಯೋ ಮಾಡಿ ಹಾಕ್ತಾರೆ. ಆ ಎರಡು ವಿಡಿಯೋಗೂ ಸಹ ಇವತ್ತು ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾತಕ್ಕೋಸ್ಕರ ಈ ವಿಚಾರ ಹೇಳ್ತೀನಿ ಪುನೀತ್ ಕೆರೆಹಳ್ಳಿ ಅವರೇ ಅಂತಂದ್ರೆ, ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ, ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ, ನಾನು ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಇದ್ದೀನಿ ಅಂತ ಹೇಳ್ತೀರಲ್ಲ, ಇವತ್ತು ನೀವು ಸಮಸ್ಯೆಗೆ ಬಿದ್ದಾಗ ಎಷ್ಟು ಜನ ಬಂದಿದ್ದಾರೆ? ಇದೇ ಚಕ್ರವರ್ತಿ ಸೂಲಿಬೆಲೆ ಅವರು ಯಾವತ್ತ ಈ ವಿಚಾರದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರ? ನಿಮ್ಮ ವಿರುದ್ಧ ಹರಿಹಾಯ್ತಾ ಇದ್ದಾರಲ್ಲ, ನಿಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಚಕ್ರವರ್ತಿ ಸೂಲಿಬೆಲೆ ಅವರಾಗ್ಲಿ, ಕಿರಿಕ್ ಕೀರ್ತಿ ಆಗ್ಲಿ, ವಸಂತ್ ಗಿಳಿಯಾರಾಗ್ಲಿ, ಯಾರು ನಿಮ್ಮ ಪರವಾಗಿ ನಿಂತಿದ್ದಾರೆ? BL Santosh ಅವ್ರು ನಿಂತಿದ್ದಾರಾ? ಭಾರತೀಯ ಜನತಾ ಪಕ್ಷದವ್ರು ನಿಂತಿದ್ದಾರಾ? ಯಾರು ನಿಂತಿದ್ದಾರೆ? ಇವತ್ತು ಕೇಸ್ ಬಿದ್ರೆ ನಿಮ್ಮ ಮೇಲೆ ತಾನೇ ಬೀಳ್ತಾ ಇರುವಂತದ್ದು. ಇವತ್ತು ನೀವು ಮಾಡ್ತಾ ಇರುವಂತಹ ಒಂದು ವಿಚಾರಕ್ಕೆ ಇಲ್ಲಿ ಧರ್ಮ ಧರ್ಮದ ನಡುವೆ ನಡೀತಾ ಇರುವಂತಹ ದ್ವೇಷದ ಕಿಡಿ ಐತಲ್ಲ, ಇದಕ್ಕೆ ಹೊಣೆ ಯಾರ್ರಿ? ಇದಕ್ಕೆ ಕಾರಣಕರ್ತರು ಯಾರು? ನಾನು ನೀವು ಹಿಂದೂ ಹೋರಾಟ, ಹಿಂದೂ ಸಂಘಟನೆ ಮಾಡ್ತಾ ಇದ್ರಿ, ಖುಷಿ ಪಡ್ತೇವೆ. ಆದ್ರೆ ಹಿಂದೂ ಸಂಘಟನೆ ಮಾಡುವಂಥದ್ದು ಇನ್ನೊಂದು ಧರ್ಮದವ್ರನ್ನ ನಾವು ಕೆಣಕ್ತೀವಿ, ಅವ್ರ ವಿರುದ್ಧ ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಿದ ತಕ್ಷಣ ನಮ್ಮ ಹಿಂದೂ ಧರ್ಮ ಸಂಘಟನೆ ಆಗುತ್ತೆ ಅಂತ ನೀವು ತಿಳ್ಕೊಂಡು ಹೋಗ್ತಾ ಇದ್ದೀರಿ. ಹಿಂದೂ ಧರ್ಮ ಅಂತಂದ್ರೆ ಅದನ್ನ ಸಂಘಟನೆ ಮಾಡುವಂತಹ ದಾರಿಗಳನ್ನ ಹುಡುಕ್ರಿ, ಸಂಘಟನೆ ಮಾಡುವಂತಹ ದಾರಿಗಳನ್ನ ಹುಡುಕಿ. ಅದು ಬಿಟ್ಟು ನಾನು ಏನೋ ಮಾಡ್ಬಿಡ್ತೀನಿ, ನಾನು ಮುಸಲ್ಮಾನರಿಗೆ ಬೈದ ತಕ್ಷಣ ನಾನು ಹಿಂದೂ ಹೋರಾಟಗಾರರಾಗ್ಬಿಡ್ತೀವಿ ಅನ್ನೋದಿದೆಯಲ್ಲ, ಅದನ್ನು ತಲೆಯಿಂದ ತೆಗೆದು ಬಿಡಿ. ಅವರಲ್ಲಿರುವಂತಹ ಒಗ್ಗಟ್ಟು ಹೇಗಿದೆ ನೋಡಿ. ನೀವೊಂದು ವಿಡಿಯೋ ಮಾಡಿ ಹಾಕಿದ್ದಕ್ಕೆ ಆ ಧರ್ಮದ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಸಹ ನಿಮ್ಮನ್ನ ಉಲ್ಲೇಖ ಮಾಡಿ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರೆ ಅಂದ್ರೆ ಅವರಲ್ಲಿರುವಂತಹ ಒಗ್ಗಟ್ಟು ತೋರಿಸುತ್ತೆ. ಹಿಂದೂ ಧರ್ಮದಲ್ಲಿ ಇವತ್ತು ಹಿಂದೂ ಧರ್ಮದಲ್ಲಿ ಪುನೀತ್ ಕೆರೆಹಳ್ಳಿನ ವಿರೋಧ ಮಾಡುವಂತಹ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ.
ಭಾರತೀಯ ಜನತಾ ಪಕ್ಷದಲ್ಲೂ ವಿರೋಧ ಮಾಡೋರಿದ್ದಾರೆ. ಯಾತಕ್ಕೆ ಅಂತಂದ್ರೆ ನೀವುಗಳು ಹಿಂದೂ ಧರ್ಮವನ್ನ ಒಂದು ಪಕ್ಷಕ್ಕೆ ಬ್ರ್ಯಾಂಡ್ ಮಾಡಿರುವಂತದ್ದು, ಒಂದು ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ನೀವು ಬಳಸ್ಕೊಳ್ತಾ ಇದ್ದೀರಲ್ಲ, ಈ ಕಾರಣಕ್ಕೋಸ್ಕರವಾಗಿ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲದೆ ಇರುವಂತದ್ದು. ಮೊದಲು ನಾನು ಪದೇ ಪದೇ ಈ ಅಕ್ಷರ ಮೀಡಿಯಾದ ಮೂಲಕ ನೀವು ಪದೇ ಪದೇ ಇದೇ ವಿಚಾರವನ್ನ ಹೇಳ್ತಾ ಇದ್ದೀನಿ. ಒಂದು ಧರ್ಮ ಸಂಘಟನೆ ಆಗ್ಬೇಕಾದ್ರೆ ಅದಕ್ಕೆ ರಾಜಕೀಯ ಸೋಂಕಿರಬಾರ್ದು, ಅದಕ್ಕೆ ರಾಜಕೀಯ ಸೋಂಕಿರಬಾರ್ದು. ರಾಜಕೀಯ ಸೋಂಕು ಬಂದ ಮೇಲೆ ಅಲ್ಲಿ ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್, JDS, ಮತ್ತೊಂದು ಮತ್ತೊಂದು ಅಲ್ಲಿ ಲೇಪನ ಬರುತ್ತೆ, ಇಲ್ಲಿ ಡಿವೈಡ್ ಆಗುತ್ತೆ. ಈ ಕೆಲಸದಿಂದಾಗಿ ನೋಡಿ, ಇವತ್ತು ಸತ್ಯವಾದಂತಹ ವಿಚಾರ ಇರ್ಬೋದು. ಅರ್ಥ ಮಾಡ್ಕೊಳ್ಬೇಕಾದಂಥವರಿಗೆ ಹಿಂದೂ ಹೋರಾಟಗಾರರು ಹಿಂದೂ ಹೋರಾಟಗಾರರು ಅಂತ ಹೋಗ್ತಿರಲ್ಲ, ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ನೀವು ಮಾತನಾಡಿ ಈದ್ ಮಿಲಾದ್ ಆಯ್ತು, ಈದ್ ಮಿಲಾದ್ ಮುಂಚೆ ನೀವು ಮಾತಾಡಿದ್ದು, ಪ್ರತಿರೋಧ ಬಂತು, ವಿಡಿಯೋಗಳು ಬಂತು, ಕೇಸ್ ಆಯ್ತು. ಎಷ್ಟು ಜನ ನಿಮ್ಮ ಜೊತೆಯಲ್ಲಿದ್ದಂಥವ್ರು ವಿಡಿಯೋ ಮಾಡಿ ಹಾಕಿದ್ರು ನಿಮ್ಮ ಪರವಾಗಿ. ಆ ಇಬ್ಬರು ಹುಡುಗರು ಬಿಟ್ರೆ, ಆ ಇಬ್ಬರು ಹುಡುಗರು ನಿಮ್ ಜೊತೆ ಸದಾ ಇರ್ತಾರೆ, ಅವ್ರ ಹುಮ್ಮಸ್ಸಲ್ಲಿ ಹೇಳಿದ್ದಾರೆ. ಅವರು ಬಿಟ್ರೆ ಈ ಹೋರಾಟಗಾರರು, ನಾನು ಕೋಮುವಾದಿ ಕೋಮುವಾದಿ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ ಅವರು ಎಲ್ಲಿ ಎಲ್ಲಿ ಹೇಳಿದಾರ್ರಿ? ನಿಮ್ಮ ಪರವಾಗಿ ವಿಡಿಯೋ ಮಾಡಿ ಹಾಕಿದಾರ? ಅವರು ಅಷ್ಟೆಲ್ಲ ನಿಮ್ಮ ವಿರುದ್ಧ ವಿಡಿಯೋ ಮಾಡಿ ಹಾಕ್ಬೇಕಾದ್ರೆ ನಿಮ್ಮ ಪರವಾಗಿ ವಿಡಿಯೋ ಮಾಡ್ಬೇಕಾಗಿದ್ದಂಥವ್ರು ಯಾರ್ರಿ? ಇದೇ ಚಕ್ರವರ್ತಿ ಸೂಲಿಬೆಲೆ ಮಾತಾಡ್ಬೇಕಾಗಿತ್ತು, ಇದೇ ಕಿರಿಕ್ ಕೀರ್ತಿ ಮಾತನಾಡ್ಬೇಕಾಗಿತ್ತು, ಇದೇ ವಚನಾನಂದ ಸ್ವಾಮೀಜಿ ಮಾತನಾಡ್ಬೇಕಾಗಿತ್ತು, ಇದೇ ರಾಕೇಶ್ ಶೆಟ್ರು ಮಾತಾಡ್ಬೇಕಾಗಿತ್ತು, ಇದೇ ಅಜಿತ್ ಹನುಮಕ್ಕನವ್ರು ಮಾತನಾಡ್ಬೇಕಾಗಿತ್ತು, ಇದೇ ವಸಂತ ಗಿಲಿಯಾರ್ ಅವರು ಮಾತನಾಡ್ಬೇಕಾಗಿತ್ತು, ಇದೇ ಜಟ್ಕಾ ಕಟ್ನ ಮುನೇಗೌಡರು ಮಾತನಾಡ್ಬೇಕಾಗಿತ್ತು, ಇದೇ ಪ್ರಶಾಂತ್ ಸಂಬರಗಿ ಮಾತನಾಡ್ಬೇಕಾಗಿತ್ತು. ಯಾಕ್ರಿ ಯಾರು ಮಾತನಾಡ್ಲೇ ಇಲ್ಲ? ಇನ್ನು ಲಕ್ಷಾಂತರ ಜನ ಇದಾರಲ್ಲ, ನಿಮ್ಗೆ ಕೇಸ್ ಆದಾಗ ನಿಮಗೆ ಗೂಗಲ್ ಪೇ ಫೋನ್ ಪೇಗೆ ಹಣ ಹಾಕ್ತಾರಲ್ಲ, ಅವ್ರು ಯಾರಾದ್ರೂ ಮಾತಾಡಿದಾರಾ? ಅವ್ರು ಯಾರಾದ್ರೂ ಮಾತಾಡಿದಾರಾ? ಮಾತಾಡೇ ಇಲ್ಲಲ್ಲ. ಇದೇ ಮಹೇಶ್ ವಿಕ್ರಮ್ ಹೆಗ್ಡೆ ಮಾತಾಡಿದಾರಾ? ಮಾತಾಡೇ ಇಲ್ಲಲ್ಲ. ಮಾತಾಡಿರುವಂತ ವಿಡಿಯೋ ನಾವು ನೋಡೇ ಇಲ್ಲಲ್ಲ. ಯಾಕ್ರಿ ಮಾತಾಡ್ಲಿಲ್ಲ? ನೀವು ಸಮಸ್ಯೆಗೆ ಬಿದ್ದಾಗ ಯಾರು ಜೊತೆಲೆ ಬರೋದಿಲ್ರಿ. ನೀವು ಹಿಂದೂಗಳ ಮೇಲೆ ಹಿಂದೂಗಳು ಎತ್ತು ಕಟ್ಟುವಂತಹ ಕೆಲಸ, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ತೊಡೆ ತಟ್ಟುವಂತಹ ಕೆಲಸ, ಹಿಂದೂಗಳ ಮೇಲೆ ಹಿಂದೂಗಳು ಎತ್ತು ಕಟ್ಟುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ, ಈ ಕಾರಣಕ್ಕೋಸ್ಕರವಾಗಿ ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಏನ್ ಹೇಳ್ತಿರಲ್ಲ, ಇದೇ ಕಾರಣಕ್ಕೋಸ್ಕರವಾಗಿ. ಪುನೀತ್ ಕೆರೆಹಳ್ಳಿ ಅವರೇ, ನಿಮ್ಮದು ಒಂದು ಜೀವ, ನೀವು ಸಹ ಒಬ್ಬ ಹಿಂದೂ, ಒಬ್ಬ ಹುಮ್ಮಸ್ಸಿನಿಂದ ಹೋರಾಟ ಮಾಡ್ತಾ ಇದ್ದೀರಿ. ನಮ್ಮ ಹಿಂದೂಗಳಲ್ಲಿ ಹೋರಾಟಗಾರರು ಬಹಳ ಕಡಿಮೆ ಇದ್ದಾರೆ. ನೀವು ಈ ರೀತಿ ಪ್ರಚೋದನೆ ಮಾಡಿ ಇನ್ನೊಬ್ಬರನ್ನ ದ್ವೇಷ ಮಾಡಿಕೊಂಡು ಇಲ್ಲಿ ದ್ವೇಷದ ಬೆಂಕಿಯನ್ನ ಹೊತ್ತಿಸಿ ಇಲ್ಲಿ ಏನೋ ಸಾಧನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ವಾಸ್ತವ ಸತ್ಯ ಅರ್ಥ ಆಗ್ತಾ ಇದೆ ನಿಮ್ಗೆ. ನಿಜಕ್ಕೂ ವಾಸ್ತವ 40 ಕೇಸುಗಳಿದೆ ಅಂತ ನೀವೇ ಹೇಳ್ಕೊಳ್ತೀರಿ. ಆ 40 ಕೇಸುಗಳು ಯಾಕೆ ಬಿತ್ತು? ಯಾವತ್ತು ಕ್ಲಿಯರ್ ಆಗುತ್ತೆ? ಯಾವತ್ತು ಕ್ಲಿಯರ್ ಆಗುತ್ತೆ? ಯಾಕೆ ಬೇರೆಯವ್ರ ಮೇಲೆ ಯಾಕೆ ಕೇಸುಗಳು ಬೀಳ್ತಾ ಇಲ್ಲ?
ರಾಜಕಾರಣಿಗಳಿದಾರಲ್ಲ, ಭಾರತೀಯ ಜನತಾ ಪಕ್ಷದ ರಾಜಕಾರಣಿಗಳು ಏನ್ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಾರಲ್ಲ, ಅವ್ರ ಮೇಲೆ ಯಾಕೆ ಕೇಸು ದಾಖಲೆ ಆಗ್ತಾ ಇಲ್ಲ? ನಿಮ್ಮ ಮೇಲೆ ಮಾತ್ರ ಯಾಕೆ ಆಗ್ತಾ ಇದೆ? ನಿಮ್ಮನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನ ಬಳಕೆ ಮಾಡಿ, ನಿಮ್ಮನ್ನ ಪ್ರಚೋದನೆ ಮಾಡಿ, ನಿಮ್ಮನ್ನ ಬಳಕೆ ಮಾಡ್ತಾ ಇದ್ದಾರೆ. ವಾಸ್ತವ ಸತ್ಯ. ಇವತ್ತು ಒಂದು ದ್ವೇಷದ ಕಿಡಿಯನ್ನ ಒತ್ತಿಸಿದ್ದೀರಿ. ನಿಮ್ಮ ಮೇಲೆ ಸದಾ ಸಿಟ್ಟಿದ್ದೇ ಇರುತ್ತೆ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಪುನೀತ್ ಕೆರೆಹಳ್ಳಿ ಅವರೇ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕಷ್ಟ ಬಂದಾಗ ಯಾರು ಜೊತೆಯಲ್ಲಿ ನಿಲ್ಲೋದಿಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. 100% ಇರುವಂತಹ ಹಿಂದೂಗಳನ್ನ ಬಿಜೆಪಿ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಮಾಡಿ 40%ಗೆ ಇಳಿಸಿದಂತಹ ಕೀರ್ತಿ ಬಿಜೆಪಿಗೆ ಸಲ್ಲುತ್ತೆ. RSSನವ್ರು ಇಷ್ಟೆಲ್ಲ ಮಾತಾಡಿದ್ರಲ್ಲ, ವಿಶ್ವ ಹಿಂದೂ ಪರಿಷತ್ನವ್ರು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಬಜರಂಗ ದಳದವ್ರು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಇವತ್ತು ನಿಮ್ಮ ಪರವಾಗಿ ಅವರು ಅಷ್ಟು ಜನ ವಿಡಿಯೋ ಮಾಡಿದ್ದಾರೆ, ಅಷ್ಟು ಜನ ಹೆಣ್ಮಕ್ಳು ವಿಡಿಯೋ ಮಾಡಿದ್ದಾರೆ, ಅಷ್ಟು ಜನ ಗಂಡು ಮಕ್ಳು ವಿಡಿಯೋ ಮಾಡಿದ್ದಾರೆ. ನಿಮ್ಮ ಪರವಾಗಿ ಮಾಡಿರುವಂತವ್ರು ಎಷ್ಟು ಜನ? ನಿಮ್ಮ ಜೊತೆಯಲ್ಲಿ ಇರುವಂತವರು ಮಾತನಾಡಿ ಮತ್ತಷ್ಟು ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡಿ ಮತ್ತಷ್ಟು ದ್ವೇಷದ ಹಚ್ಚಿ ಇವತ್ತು ನೀವು ಕೇಸ್ ಹಾಕ್ಸ್ಕೊಂತೀರಿ, ಯಾರೋ ನಿಮ್ಗೆ ಫ್ರೀ ವಾದ ಮಾಡ್ತಾರೆ, ನಿಮ್ಮನ್ನ ಬೇಲ್ ಮೇಲೆ ಬಿಡುಗಡೆ ಮಾಡ್ತಾರೆ, ಮತ್ತೆ ಆ ಕೇಸು ಮುಗಿಯೋವರೆಗೂ ನೀವು ಅದರಲ್ಲಿ ಬಂದಿ ಆಗಿರ್ತೀರಲ್ವಾ, ಆ ಜೇಡ್ರ ಮನೆಯಲ್ಲಿ ಬಂದಿ ಆಗಿರ್ತೀರಲ್ಲ, ಯಾತಕ್ಕೋಸ್ಕರವಾಗಿ? ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾರೂ ಬರೋದಿಲ್ಲ. ಇವತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಯಾವತ್ತಾದ್ರೂ ಇಷ್ಟೊಂದು ಕೇಸುಗಳು ಹಾಕ್ಸ್ಕೊಂಡಿರೋದಿದ್ಯಾ? kirikkeerthi ಹಾಕ್ಸ್ಕೊಂಡಿರೋದಿದ್ಯಾ? ಪ್ರಶಾಂತ್ ಸಂಬರಗಿ ಹಾಕ್ಸ್ಕೊಂಡಿರೋದಿದ್ಯಾ? ಯಾರು ಹಾಕಿಸ್ಕೊಳ್ಳೋದಿಲ್ರಿ. ನಿಮ್ಮಂತಹ ಏನು ಪ್ರಚೋದನೆ, ನಿಮ್ಮಂತವ್ರಿಗೆ ಪ್ರಚೋದನೆ ಮಾಡಿ ಈ ಲೆವೆಲ್ಗೆ ತಗೊಂಡು ಬಂದು ಇವತ್ತು ಧರ್ಮದ ನಡುವೆ ಕಿಡಿಯನ್ನ ಹೊತ್ತಿಸಿ ಇವತ್ತು ನೋಡಿ ಅವರು ಕಾಯ್ತಾ ಇರ್ತಾರೆ, ನೀವು ಭಯದಿಂದ ಓಡಾಡ್ತಾ ಇರ್ತೀರಿ. ಇಲ್ಲಿ ಕೇಸ್ ಆಗುತ್ತೆ, ಒಂದು ಕಣ್ಣಂತೂ ಇಟ್ಟೇ ಇರ್ತಾರೆ. ದ್ವೇಷ ಯಾವತ್ತಿಗೂ ಸಹ ಹೋಗೋದಿಲ್ರಿ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಧರ್ಮವನ್ನ ಸಂಘಟನೆ ಮಾಡ್ತೀರಾ, ಬೇರು ಮಟ್ಟದಿಂದ ಸಂಘಟನೆ ಮಾಡಿ. ಅದಕ್ಕೆ ತನ್ನದೇ ಆದಂತಹ ರೂಪುರೇಷೆಗಳಿದಾವೆ. 100 ವರ್ಷಗಳ ಸಂಘಟನೆಗೆ ಒಂದು ಹಿಂದೂ ಧರ್ಮದ ಮತಾಂತರ ತಡಿಲಿಕ್ಕೆ ಆಗ್ಲಿಲ್ಲ. 100 ವರ್ಷದ ಸಂಘಟನೆಗೆ ಹಿಂದೂಗಳನ್ನ ಒಗ್ಗೂಡ್ಸೋದಕ್ಕಾಗ್ಲಿಲ್ಲ. 100 ವರ್ಷದ ಸಂಘಟನೆ ಇವತ್ತು ನಾವು ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಯಾವ ಸಾಧನೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಿಮ್ಮಂತವ್ರನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ನಿಮ್ಮಂತವರ ಜೀವನವನ್ನ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ಗೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ನೀವು ಸಹ ಕುಟುಂಬಸ್ಥರಾಗಬೇಕು. ಮೋಹನ್ ಭಾಗವತ್ ಅವ್ರು ಹೇಳಿದ್ರಲ್ಲ, ಮೂರ್ ಮೂರ್ ಜನ ಮಕ್ಕಳನ್ನ ಮಾಡ್ಕೊಳ್ಳಿ, ಮೂರ್ ಮೂರ್ ಜನ ಮಕ್ಕಳನ್ನ ಮಾಡ್ಕೊಳ್ಳಿ ಅಂತೇಳಿ. ನೀವು ಮದ್ವೆ ಆಗಿದ್ದೀರಾ? ಆಗಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಮದ್ವೆ ಆಗಿದಾರಾ? ಆಗ್ಲಿಲ್ಲ. ಮತ್ತೆ ಎಲ್ಲಿಂದ ಆಗತ್ರಿ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ. ಹೇಳೋದು ಬಹಳ ಸುಲಭ, ಆದ್ರೆ ನಡ್ಕೊಳ್ಳೋದು ಬಹಳ ಕಷ್ಟ. ಇವತ್ತು ಒಂಥರ ಜೇಡ್ರ ಬಲೆಯಲ್ಲಿ ಸಿಗಾಕೊಂಡಿದ್ದೀರಿ ಪುನೀತ್ ಕೆರೆಹಳ್ಳಿ ಅವರೇ. ಆ ಜೇಡ್ರ ಬಲೆಯಿಂದ ಹೊರಗಡೆ ಬರೋದು ಬಹಳ ಕಷ್ಟ ಸಾಧ್ಯ ಐತೆ. ದಯಮಾಡಿ ನೀವೊಬ್ಬ ಹಿಂದೂ ಯುವಕರಾಗಿ ಏನೋ ಒಂದು ಹುಮ್ಮಸ್ಸಿನಿಂದ ಬಂದಿದ್ದೀರಿ. ಇನ್ನು ಮುಂದಾದ್ರೂ ಜಾಗ್ರತೆಯಾಗಿ ನಾವು ಯಾವ ರೀತಿ ಹಿಂದೂ ಸಂಘಟನೆ ಮಾಡ್ಬೇಕಾ, ದುಡಿಮೆ ಮಾಡಿ, ಕಾಯಕ ಮಾಡಿ, ಅದರಲ್ಲಿ ದುಡ್ದು ಕುಟುಂಬಕ್ಕೆ ಸಲಹುವಂತ ಕೆಲಸ ಮಾಡಿ, ನೀವು ಒಂದು ಮದುವೆ ಆಗಿ ನಿಮ್ದು ಒಂದು ಸಂಸಾರ ಆಗ್ಲಿ, ಉಳಿದಂತಹ ಸಮಯದಲ್ಲಿ ಹಿಂದೂ ಸಂಘಟನೆ ಮಾಡಿ. ಯಾರಿಗೂ ಬೇಡದಂತಹ ಉಸಾಬರಿ ನಿಮಗೆ ಬೇಕಾಗಿಲ್ಲ ಪುನೀತ್ ಕೆರೆಹಳ್ಳಿ ಅವರೇ. ಸುಮ್ಮನೆ ಯಾತಕ್ಕೋಸ್ಕರವಾಗಿ ನಾನು ಹಿಂದೂ ಹೋರಾಟಗಾರ, ಹಿಂದೂ ಹೋರಾಟಗಾರ ಅನ್ಕೊಂಡು ಈ ರೀತಿಯಾಗಿ ದ್ವೇಷದ ಬೆಂಕಿಯನ್ನ ಹಬ್ಬಿಸ್ತೀರಿ? ಆಗೋದಿಲ್ರಿ. ಅವರಲ್ಲಿರುವಂತಹ ಒಗ್ಗಟ್ಟು ನಮ್ಮಲ್ಲಿ ಇಲ್ಲ. ಯಾತಕ್ಕೆ ಅಂತಂದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಹಿಂದೂಗಳನ್ನ ಒಡೆದು ಹಾಕಿದೆ, ಹಿಂದೂಗಳನ್ನ ವೋಟ್ ಬ್ಯಾಂಕ್ ಆಧಾರದ ಮೇಲೆ ಒಡೆದು ಹಾಕಿದೆ, ಓಟಿನ ಲಾಭಕ್ಕೋಸ್ಕರವಾಗಿ ಹೊಡೆದು ಹಾಕಿದೆ. ಈ ಸತ್ಯವನ್ನ ನೀವು ತಿಳ್ಕೊಂಡಾಗ ಮಾತ್ರ ನೀವು ನಿಜಕ್ಕೂ ಮನುಷ್ಯರಾಗ್ತೀರಿ. ಒಬ್ಬ ಸಹೋದರನಾಗಿ ಹೇಳ್ತಾ ಇದ್ದೀರಿ ಪುನೀತ್ ಕೆರೆಹಳ್ಳಿ ಅವರೇ, ದಯಮಾಡಿ ದ್ವೇಷದ ಕಿಡಿ ಹಚ್ಚುವಂತಹ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಿಂದೂಗಳನ್ನ ಹಿಂದೂಗಳೇ ಎತ್ತು ಕಟ್ಟುವಂಥದ್ದು, ಹಿಂದೂಗಳ ಮೇಲೆ ಹಿಂದೂಗಳು ನೀವು ಏನು ಹೋರಾಟ ಮಾಡ್ತಾ ಇದ್ದೀರಲ್ಲ ಯಾವುದೋ ಸೌಜನ್ಯ ವಿಚಾರದಲ್ಲಿ, ಎಲ್ಲವೂ ಸಹ ಇವತ್ತು ನಿಮ್ಮನ್ನ ಏನೋ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ಕೊಳ್ತಾ ಇದಾರಲ್ಲ, ನಿಮ್ಮಲ್ಲೇ ಟಾರ್ಗೆಟ್ ಮಾಡ್ಕೊಳ್ತಾ ಇದಾರಲ್ಲ, ನಿಜಕ್ಕೂ ನಿಮ್ಮ ಮೇಲೆ ಅಭಿಮಾನ ಇತ್ತು ಅಂದ್ರೆ, ನಿಮ್ಮ ಜೊತೆಯಲ್ಲಿ ಇತ್ತಿದ್ರು ಅಂತಂದ್ರೆ, ಆ ಏನು ಮುಸಲ್ಮಾನ ಯುವಕರು ಮತ್ತು ಯುವತಿಯರು ವಿಡಿಯೋ ಮಾಡಿ ನಿಮಗೆ ಏನು ಉತ್ತರ ಕೊಟ್ರಲ್ಲ, ಇವರು ಸಹ ನಿಮ್ಮ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು. ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಈ ಸತ್ಯ ನಿಮ್ಗೆ ಅರ್ಥ ಆಗ ಮಾತ್ರ ನಿಮಗೆ ವಾಸ್ತವ ಸ್ಥಿತಿ ಅರ್ಥ ಆಗುತ್ತೆ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.